ಪೊಲೀಸರು ಹೆಲ್ಮೆಟ್ ಹಾಕು ಎಂದು ಹೇಳಿದ್ದಕ್ಕೆ ಯಾಕೆ ಹಾಕಬೇಕೆಂದು ಪೊಲೀಸರೊಡನೆ ವಾಗ್ವಾದಕ್ಕೆ ನಿಂತ JDS ಕಾರ್ಯಕರ್ತ.
ಹೇಳ್ಬಿಡ್ರಿ.
ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ?
ಆ ಸೈಡ್ ಹಾಕ್ತೀನಿ, ಜಾಗ ಬಿಡಿ. ಮತ್ತೆ ಸೈಡ್ ಹಾಕ್ತೀನಿ, ಜಾಗ ಬಿಡ್ರಿ.
ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ?
ಫಸ್ಟ್ ಅದನ್ನ ಕಲೀರಿ ಮೊದಲು.
ಬಿಡಿ
ಯಾಕೆ ಅಲ್ಲಾಗ್ತದೆ ಆಗಲ್ಲ ಅನ್ನುತ್ತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ, ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು. ನಾನು ಗಾಡಿ ಹಾಕಲ್ಲ, ಕಟ್ಟಲ್ಲ.
ಹಾ, ಫೈನ್ ಕಟ್ಟಿ ಆಯ್ತು.
ಯಾರ ಮೇಲೆ ಕಟ್ಸಿ ಖರ್ಚು ಕಟ್ಟಲ್ಲ.
ಹಾ,
ಯಾರನ್ನಾದ್ರೂ ಕಟ್ಸ್ಕೊಂಡಿರಿ ಸರ್.
ಏಕವಚನದಲ್ಲಿ ಮಾತಾಡ್ಬೇಕು ನೋಡಿ, ಮಾತಾಡಿದ್ರೆ
ನಾನು ಏಕವಚನದಲ್ಲಿ ಮಾತಾಡ್ತಾ ಇಲ್ಲ ಸರ್. ಅಲ್ಲ, ನೀವು ನಾನ್ ಮಾತಾಡ್ತಾ ಇಲ್ಲ, ನೀವು ಕಟ್ಟಲ್ಲ ರೀ ನಾನು.
ಯಾಕೆ ಕಟ್ಟಲ್ಲಪ್ಪ? ಯಾಕೆ
ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ. ನೀವು ಗಾಡಿಯಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ?
ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಡ ಅಂತ ಇದೆಯಾ?
ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಮೂರ್ ಸಲ ಲೆಟರ್ ಕೊಟ್ಟಿದ್ದೀನಿ ಸ್ಟೇಷನ್ಗೆ, ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹೌದು ಹೌದು. ಹಾ ಹಾ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ, ಆಯ್ತಾ? ನಾನ್ ಮಾತಾಡಿದ್ದೀನಿ, ನೀವು ಮಾತಾಡಿ, ನೀವು ಮಾತಾಡಿ ಫಸ್ಟ್.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ, ಇನ್ಸ್ಪೆಕ್ಟರ್ ಮಾತಾಡ್ರಿ,
ಮಾತಾಡಿ, ವಿಡಿಯೋ ಮಾಡ್ತಾ ಇದೀರಲ್ಲ, ಮಾತಾಡಿ ನೀವು ಫಸ್ಟ್. ನಾನ್ಯಾಕೆ ಮಾತಾಡ್ಲಿ?
ಮಾತಾಡ್ರಿ.
ನಾನ್ ಕಟ್ಟಲ್ಲ ಫೈನ್.
ನೋಡ್ರಿ ಯಾವ ತರ ಮಾತಾಡ್ತಾ ಇದಾರೆ.
ನೀವು ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ, ಅರ್ಥ ಆಯ್ತಾ?
ಹಾ ಹಾ, ಅದೇ ಆಯ್ತು ಆಯ್ತು.
ನಾನು ಆ ಕಡೆ ಅಂತ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾ, ಆಯ್ತಪ್ಪ ಆಯ್ತು.
ಹಾ,
ಹೇಳ್ಕೊಡ್ರಿ.
ಎಷ್ಟಿದೆ ಫೈನ್? ಎಷ್ಟಿದೆ?
ಇದ್ರಿ ಯಾಕೆ ಅಷ್ಟೊಂದು ಕೇಳ್ತಾ
ಅಲ್ಲ ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ನಾವು ಕೋರ್ಟ್ ಅವರಲ್ಲ ರೀ, ನಾವು ಸ್ಪಾಟ್ ಮೇಲೆ ಕಟ್ಟಬೇಕು.
ಹಾ, ಮತ್ತೆ ಯಾವ ಸ್ಪಾಟ್? ನಾನ್ ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆ ಸರ್, ರೂಲ್ಸ್ ಇದೆ ಸ್ಪಾಟಲ್ಲಿ ಕಟ್ಟಬೇಕು ಅಂತ.
ಸ್ಪಾಟ್
ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು JDS ಅಲ್ಲಿ, ಅರ್ಥ ಆಯ್ತಾ?
ನೀವು ಅಭ್ಯಂತರ ಸರ್.
MLC ಗೆಲ್ 3 ಸರಿ ಕಂಪ್ಲೇಂಟ್ ಮಾಡಿದ್ದೀನಿ.
ಸರ್, ಕಾನೂನ್ನ ಗೌರವಿಸ್ಬೇಕಾ ಸರ್?
ಕಾನೂನು ನೀವ್ಯಾದ್ರಿ ಕಾನೂನು ರೀ? ದುಡ್ಡು ತಿಂದ 10 ರೂಪಾಯಿ 100 ರೂಪಾಯಿ ನಾನು ವಿಡಿಯೋ ಮಾಡಿ ಕಳ್ಸಿದೀನಿ ನಿಮ್ ಬಗ್ಗೆ.
ಸರ್, ಕಾನೂನ್ನ ಗೌರವಿಸ್ಬೇಕಾ?
100 ರೂಪಾಯಿ 200 ರೂಪಾಯಿ ಕಳ್ಸಿದೀರಾ ನೀವು ಇಲ್ಲಿ. ನಾನ್ ನೋಡಿದ್ದೀನಿ, ನಾನ್ ಕಣ್ಣಲ್ಲಿ ನೋಡಿದ್ದೀನಿ. ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನ್ ಮಾತಾಡಿದ್ದೀನಿ ಮೇಡಮ್ ಹತ್ರ.
ಯಾರು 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 ಯಾರು
ಇಲ್ಲಿ ಇರ್ತಾರಲ್ಲ ಡಬಲ್ ಸ್ಟಾರ್ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ. ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ನಾರು ಮಾಡ್ತಾ ಇರೋದು ಇಲ್ಲಿ. ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ರೆ ಉಳ್ಳಾಲ್ ರೋಡ್ ಇವಾಗ ನೀವು ಉಳ್ಳಾಲ್ ರೋಡ್ ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ, ಪ್ರೂಫ್ ಕೊಡ್ರಿ,
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ, ಬೇರೆ ಮಾತ್ ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು ಫೈನ್.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರ್ಸ್ರಿ ನೀವು.
ಏಯ್, ನಾವ್ ಕಟ್ಟಲ್ಲ ರೀ ಫೈನ್, ಕೋರ್ಟ್ ಕಟ್ತೀವಿ ಕೊಡ್ರಿ. ಸ್ಪಾಟಲ್ ಕಟ್ಬೇಕು ಅಂತ ರೂಲ್ಸ್ ಇದೆಯೇನ್ರಿ ಸ್ವಾಮಿ?
ಹೌದು ರೀ, ನಾನು ಹೇಳ್ತಾ ಇದ್ದೀನಿ ನೀವು.
ಈಗ ಸ್ಪಾಟಲ್ ಕಟ್ಬೇಕು ಅಂತ ಇದೆಯಾ ರೂಲ್ಸ್?
ಹೌದು, ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದ್ ನಾವ್ ಮಾಡ್ತಾ ಇರೋದು ಕಳ್ರ ನಾವು.
ಎಲ್ಲಿದೆ, ಎಲ್ಲಿದೆ ಕಾನೂನು ಸ್ಪಾಟಲ್ ಕಟ್ಬೇಕು ಅಂತ? ನಮ್ಮ ಹತ್ರ ದುಡ್ಡಿಲ್ಲ ಈಗ, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾ,
ಹಾ,
ಸರ್, ಇದೇ ನೋಡಿ, ಒಂದು ನಿಧಾನ ಮಾಡ್ಕೊಳ್ಳಿ. ಇದೇ ನೋಡಿ, ನಿಧಾನ ನಿಧಾನ ಮಾತಾಡಿ.
ಏನ್ ಸರ್?
ನಾನು ನಿಧಾನ ಮಾತಾಡ್ತೀನಿ.
ಸರ್, ನಾನ್ ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಅವ್ರು ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟ್, ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡವ್ರು ಇದ್ರೆ ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದು.
ಅದು ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆ ಹೇಳ್ಬೇಡ್ರಿ. ಹೌದು, ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆಲ್ಲ ರೀ.
ಇನ್ನೇನ್ ಮತ್ತೆ?
ಕರೆಕ್ಟಾಗಿ ಇರುತ್ತೆ.